ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಹಿಂದೂ ಧರ್ಮದ ಆಚಾರ ವಿಚಾರಗಳೇ ಎಂತವರನ್ನು ಒಂದು ಕ್ಷಣ ಮಂತ್ರಮುಗ್ಧರನ್ನಾಗಿಸುತ್ತೆ. ಭಾಷೆ ಬಲ್ಲದೆ ಇರುವವರು, ಆಚಾರ ವಿಚಾರ ತಿಳಿಯದೆ ಇದ್ದವರು, ಭಾರತದ ಸಂಸ್ಕೃತಿ ಬಗ್ಗೆ ಗಂಧಗಾಳಿ ಗೊತ್ತಿಲ್ಲದವರು ಕೂಡ ಅದೆಷ್ಟೋ ಮಂದಿ ಹಿಂದೂ ಸಂಪ್ರದಾಯಕ್ಕೆ ಮಾರು ಹೋಗಿದ್ದಾರೆ. ನಮ್ಮ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಂಡು ಹಿಂದೂ ಸಂಪ್ರದಾಯಕ್ಕೆ ಶರಣಾದವರು ಇದ್ದಾರೆ. ನಾವಿವತ್ತು ಹೇಳೋದಕ್ಕೆ ಹೊರಟಿರೋ ಸ್ಟೋರಿ ಕೂಡ ಇಂತಹದ್ದೇ. ಇಲ್ಲೇ ಇನ್ನೂರು ಮುನ್ನೂರು ಕಿಲೋಮೀಟರ್ ದೂರದಲ್ಲಿರೋ ಗೋಕರ್ಣ ಎಲ್ಲಿ, ಸಾವಿರಾರು ಕಿಲೋಮೀಟರ್ ದೂರದಲ್ಲಿರೋ ರಷ್ಯಾ ಎಲ್ಲಿ, ಹಿಂದೂ ಧರ್ಮದ ಆಚಾರ ವಿಚಾರಗಳ ಪವರ್ ಎಂಥದ್ದು ಅನ್ನೋದಕ್ಕೆ ಈ ಹೆಣ್ಣುಮಗಳೇ ಸಾಕ್ಷಿ. ಈಕೆ ಹೆಸರು ನೀನಾ ಕುಟೀನಾ. ಹುಟ್ಟಿ ಬೆಳೆದಿದ್ದೆಲ್ಲ ರಷ್ಯಾದಲ್ಲೇ. ಎರಡು ಸಾವಿರದ ಹದಿನಾರರಲ್ಲಿ ಭಾರತಕ್ಕೆ ಹೋಗಬೇಕು ಅನ್ನೋ ಮನ್ಸಾಗುತ್ತೆ. ಹೀಗಾಗಿ ಸೀದಾ ಫ್ಲೈಟ್ ಹತ್ತಿದವರು ಬಂದಿಳಿದಿದ್ದು ಗೋವಾಗೆ. ಅಲ್ಲೇ ಒಂದಿಷ್ಟು ಕಾಲ ಉಳಿತಾರೆ. ಆಮೇಲೆ ಅಲ್ಲೇ ಕೆಲಸ ಮಾಡ್ಬೇಕು ಅನ್ನೋ ಮನ್ಸಾಗುತ್ತೆ. ಹೀಗಾಗಿ ಹೋಟೆಲ್ ಮತ್ತು ಖಾಸಗಿ ಕಂಪನಿಗಳಲ್ಲಿ ಒಂದು ವರ್ಷ ಕೆಲಸ ಕೂಡ ಮಾಡ್ತಾರೆ. ಆದ್ರೆ ಒಂದು ವರ್ಷ ಕಳೀತಾ ಇದ್ದಂತೆ ಪಾಸ್ಪೋರ್ಟ್ ಅವಧಿ ಮುಗ್ದಿರುತ್ತೆ. ಒಂದು ವರ್ಷದ ಅವಧಿಗೆ ಮಾತ್ರ ಪಾಸ್ಪೋರ್ಟ್ ಮಾಡಿಸ್ಕೊಂಡ್ ಬಂದಿರುತ್ತಾರೆ. ಹೀಗಾಗಿ ಹೋಟೆಲ್ನವರು ಕೆಲಸದಿಂದ ತೆಗೆದು ಹಾಕ್ತಾರೆ. ವೀಸಾ ಅವಧಿ ಮುಗಿದ್ಮೇಲೆ ವಿದೇಶಿಗರನ್ನ ಯಾರೂ ಕೆಲಸಕ್ಕೆ ಸೇರಿಸಿಕೊಳ್ಳುವಂತಿಲ್ಲ. ಜೊತೆಗೆ ಭಾರತದಲ್ಲಿ ವಾಸ ಮಾಡೋದಕ್ಕೆ ಅವಕಾಶ ಕೂಡ ಕೊಡುವಂತಿಲ್ಲ. ಇದು ಭಾರತ ದೇಶದ ಕಾನೂನು. ಒಂದು ವರ್ಷ ಗೋವಾದಲ್ಲೇ ಇದ್ದ ರಷ್ಯಾ ಹೆಣ್ಮಗಳಿಗೆ ಹಿಂದೂ ಧರ್ಮದ ಆಚಾರ ವಿಚಾರ ತುಂಬಾನೇ ಆಕರ್ಷಣೆ ಮಾಡುತ್ತೆ. ಹೀಗಾಗಿ ಭಾರತವನ್ನ ಬಿಟ್ಟು ಹೋಗೋದಿಕ್ಕೆ ಮನ್ಸೇ ಆಗಲ್ಲ. ಅತ್ತ ಪಾಸ್ಪೋರ್ಟ್ ಅವಧಿ ಮುಗಿದಿತ್ತು. ಏನೇ ಆಗ್ಲಿ ಇಲ್ಲೇ ಇದ್ದು ಬಿಡೋಣ ಅನ್ನೋ ನಿರ್ಧಾರಕ್ಕೆ ಬರ್ತಾರೆ. ಅವರನ್ನ ಕರ್ಕೊಂಡು ಗೋವಾದಲ್ಲೇ ನೆಲೆಸಿದವರು ಬಳಿಕ ಬಂದಿದ್ದು ದಕ್ಷಿಣ ಕಾಶಿ ಅಂತ ಕರೆಯಿಸಿಕೊಳ್ಳೋ ಗೋಕರ್ಣಗೆ. ಇಲ್ಲಿಗೆ ಬಂದವರು ಏನ್ ಮಾಡಿದ್ರು, ರಾಮತೀರ್ಥ ಬೆಟ್ಟದ ಮೇಲಿರೋ ಗುಹೆ ಸೇರಿದ್ಯಾಕೆ, ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಇದು ಉತ್ತರ ಕನ್ನಡ ಜಿಲ್ಲೆಯ ಗೋಕರ್ಣದಿಂದ ಸ್ವಲ್ಪ ದೂರದಲ್ಲಿರೋ ಬೆಟ್ಟ. ಸುತ್ತಮುತ್ತಲೂ ದಟ್ಟಾರಣ್ಯ, ಅಲ್ಲೊಂದು ಸಣ್ಣ ಗುಹೆ. ಏನೇ ಆದ್ರೂ ಬಂದು ನೋಡೋರಿಲ್ಲ, ಕೂಗಿ ಕರೆದ್ರೂ ಸಹಾಯಕ್ಕೆ ಬರೋರಿಲ್ಲ. ವಿಷ ಜಂತುಗಳೇ ತುಂಬಿರೋ ಸ್ಥಳದಲ್ಲಿ ಯಾವ ಕ್ಷಣದಲ್ಲಿ ಏನ್ ಬೇಕಾದ್ರೂ ಆಗಬಹುದು. ಈ ಜಾಗದಲ್ಲಿ ಪ್ರಾಣಿ ಪಕ್ಷಿಗಳೇ ಇರೋದಕ್ಕೆ ಭಯ ಪಡ್ತವೆ. ಅಂತಹದ್ರಲ್ಲಿ ರಷ್ಯಾದಿಂದ ಬಂದ ಹೆಣ್ಮಗಳು ತನ್ನಿಬ್ಬರು ಮಕ್ಕಳನ್ನ ಇಟ್ಕೊಂಡು ನಿಗೂಢವಾಗಿ ಜೀವನ ಸಾಗಿಸ್ತಾ ಇದ್ರು. ಹಿಂದೂ ಧರ್ಮದ ಆಚಾರ ವಿಚಾರಕ್ಕೆ ಮಾರು ಹೋದವರು ತಾನಿರೋ ಗುಹೆಯಲ್ಲೇ ದೇವಿಯ ವಿಗ್ರಹ ಇಟ್ಕೊಂಡು ಹೋಮ ಹವನ ನಡೆಸ್ತಿದ್ರಂತೆ. ಇದೇ ನೋಡಿ ಗೋಕರ್ಣದ ರಾಮತೀರ್ಥ ಗುಡ್ಡದ ಮೇಲಿನ ಗುಹೆ. ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನ ಈ ಜಾಗಕ್ಕೆ ಮನುಷ್ಯರು ಬರೋದಕ್ಕೆ ಹೆದರ್ತಾರೆ. ಕಳೆದ ಬಾರಿ ಭಾರಿ ಮಳೆಯಾಗಿದ್ರಿಂದ ಈ ಗುಹೆಯ ಒಂದು ಭಾಗ ಕುಸಿದು ಹೋಗಿತ್ತು.
ಹಾವು ಚೇಳುಗಳೇ ಇರೋ ಈ ಜಾಗದಲ್ಲಿ ಮೈಯೆಲ್ಲ ಕಣ್ಣಾಗಿರ್ಬೇಕು. ಒಂಚೂರು ಎಚ್ಚರ ತಪ್ಪಿದ್ರೂ ಅಪಾಯ ಕಟ್ಟಿಟ್ಟ ಬುತ್ತಿ. ಈ ಜಾಗವನ್ನ ಅದ್ ಹೇಗೆ ಈ ರಷ್ಯಾ ಹೆಣ್ಮಗಳು ನೋಡ್ಕೊಂಡ್ರೋ ಗೊತ್ತಿಲ್ಲ. ಇದೇ ಸಣ್ಣ ಜಾಗವನ್ನೇ ತಮ್ಮ ಮನೆ ಮಾಡ್ಕೊಂಡಿದ್ದಾರೆ. ಆತ್ಮಗಿರೆ ಮೂರ್ನಾಲ್ಕು ದಿನದ ಹಿಂದೆ ಇದೇ ಜಾಗದ ಸುತ್ತಮುತ್ತ ಗಸ್ತು ತಿರುಗ್ತಾ ಇದ್ದ ಪೊಲೀಸರು ರಷ್ಯಾ ಲೇಡಿಯನ್ನ ಕಂಡು ಬೆಚ್ಚಿ ಬಿದ್ದಿದ್ದಾರೆ. ಮಹಿಳೆ ಜೊತೆ ಇದ್ದ ಇಬ್ರು ಮಕ್ಕಳ ಕಥೆ ಕೇಳಿ ಹೌಹಾರಿ ಹೋಗಿದ್ದಾರೆ. ಯಾಕಂದ್ರೆ ಯಾವೊಂದು ನರ ಪಿಳ್ಳೆಯೂ ಇಲ್ಲದ ಜಾಗದಲ್ಲಿ ಅದ್ ಹೇಗಿದ್ರು, ಅದ್ರಲ್ಲೂ ಬಿಟ್ಟು ಬಿಡದೆ ಸುರಿತಾ ಇರೋ ಮಳೆ, ಇಬ್ರು ಪುಟಾಣಿ ಮಕ್ಕಳು ಬೇರೆ, ಇವರ ಜೊತೆ ಅದ್ ಹೇಗ್ ಕಾಲ ಕಳೀತಾ ಇದ್ರು ಅಂತ ಕಂಗಾಲಾಗಿ ಹೋಗಿದ್ರು. ಆದ್ರೆ ಈ ರಷ್ಯಾ ಹೆಣ್ಮಗಳು ಇಲ್ಲಿನ ಪ್ರಕೃತಿ ಸೌಂದರ್ಯಕ್ಕೆ ಮನಸೋತು ಹೋಗಿದ್ರು. ಹೀಗಾಗಿಯೇ ಈ ಜಾಗವನ್ನ ಆಯ್ಕೆ ಮಾಡ್ಕೊಂಡಿದ್ರಂತೆ. ಆಧ್ಯಾತ್ಮದ ಕಡೆ ಒಲವು ಹುಟ್ಕೊಂಡಿದ್ರಿಂದ ದೇವರು ಪೂಜೆ ಪುನಸ್ಕಾರ ಅಂತ ದೇವಿ ವಿಗ್ರಹ ಇಟ್ಕೊಂಡು ನಿತ್ಯವೂ ಪೂಜೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಜೊತೆಗೆ ಹೋಮ ಹವನ ಯೋಗಾಭ್ಯಾಸವನ್ನು ಮಾಡ್ತಿದ್ರಂತೆ. ಇದೇ ಗುಹೆಯಲ್ಲಿ ಇರ್ತಿದ್ದ ಕುಟೀನಾಗೆ ರಾಮ ಮಂದಿರದ ಪ್ರಸಾದವೇ ಮೃಷ್ಟಾನ್ನ ಭೋಜನ. ಬೆಳಿಗ್ಗೆ ಮಧ್ಯಾಹ್ನ ರಾಮ ದೇವಸ್ಥಾನದ ಬಳಿ ತನ್ನ ಮಕ್ಕಳ ಜೊತೆ ಹೋಗ್ತಾ ಇದ್ದವರು ಅಲ್ಲಿ ಕೊಡ್ತಾ ಇದ್ದ ಪ್ರಸಾದವನ್ನೇ ನೆಚ್ಕೊಂಡಿದ್ರು. ಮಕ್ಕಳ ಜೊತೆ ಬಂದು ದೇವರ ಪ್ರಸಾದ ಸ್ವೀಕರಿಸ್ತಾ ಇದ್ರು. ಕೆಲ ತಿಂಗಳ ಹಿಂದೆ ನೇಪಾಳಕ್ಕೂ ಹೋಗಿ ಅಲ್ಲೂ ಒಂದಿಷ್ಟು ದಿನ ವಾಸವಾಗಿದ್ರು. ಬಳಿಕ ಮತ್ತೆ ಗೋವಾಗೆ ಬಂದ ಕುಟೀನಾಗೆ ಗೋಕರ್ಣದ ಸೆಳೆತ ನಿಂತಿರ್ಲಿಲ್ಲ. ಹದಿನೈದು ದಿನದಿಂದ ಗೋಕರ್ಣಗೆ ಬಂದವರು ಇದೇ ಗುಹೆಯಲ್ಲಿ ಜೀವಿಸೋದಕ್ಕೆ ಶುರು ಮಾಡಿದ್ದಾರೆ. ಇಬ್ರು ಮಕ್ಕಳ ಜೊತೆ ಧ್ಯಾನ ಪೂಜೆ ಮಾಡ್ಕೊಂಡು ಕಾಲ ಕಳೀತಾ ಇದ್ರಂತೆ. ಆಘಾತಕಾರಿ ವಿಷಯ ಅಂದ್ರೆ ಕುಟೀನ ಇದ್ದ ಜಾಗದಲ್ಲಿ ಸತ್ತ ಹಾವುಗಳು ಪತ್ತೆಯಾಗಿದೆ. ಭಾರತದ ಆಚಾರ ವಿಚಾರಗಳಿಗೆ ಮಾರು ಹೋದವರು ತನ್ನ ಮಗಳಿಗೆ ಪ್ರೇಮ ಅಂತಾನೂ ಹೆಸರಿಟ್ಟಿದ್ದಾರೆ. ಒಟ್ನಲ್ಲಿ ಎರಡು ಸಾವಿರದ ಹದಿನೇಳರಿಂದ ವೀಸಾ ಇಲ್ಲದೆ ಹಾಯಾಗಿ ಓಡಾಡ್ಕೊಂಡಿದ್ರು ಅಂದ್ರೆ ನಮ್ಮ ವ್ಯವಸ್ಥೆ ಬಗ್ಗೆ ನಿಜಕ್ಕೂ ಅಚ್ಚರಿ ಮೂಡಿಸ್ತಾ ಇದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.